ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Shreyas MP from Shreyas lifestyle. ಇವತ್ತಿನ ಟಾಪಿಕ್ ಹೇಳೋಕ್ಕಿಂತ ಮುಂಚೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. 50 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ತಾರೆ, ಅದಕ್ಕೋಸ್ಕರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ವೀಡಿಯೋಸ್ಗಳು ಯಾರು ನೋಡಿಲ್ಲ, ದಯವಿಟ್ಟು ಹೋಗಿ ವೀಡಿಯೋಸ್ಗಳು ನೋಡಿ. ಹೊಸ ಹೊಸ ವೀಡಿಯೋಸ್ಗಳು ಇನ್ನೂ ಬರ್ತವೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಅಕೌಂಟು ಯಾಕೆ ಆಗಲ್ಲ, ಆ ಥರ ಒಂದು ಸೆಟ್ಟಿಂಗ್ಸು insta ದಲ್ಲೂ ಕೂಡ ಇದೆ. ಬನ್ನಿ ತೋರಿಸ್ಕೊಡ್ತೀನಿ ಅದು ಯಾವ ಸೆಟ್ಟಿಂಗ್ಸು ಅಂತ. ಬನ್ನಿ, ಯಾಕೆ ವೇಟ್ ಮಾಡೋಣ, ವಿಡಿಯೋ ಕಡೆ ಹೋಗೋಣ.
Помни имена, лица, номера, я помню только пин-код.
Instagram ಅಕೌಂಟ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ್ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬಂದಿರುತ್ತೆ. ನಿಮ್ಮ ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿಕೊಂಡು 3 ಡಾಟೆಡ್ ಲೈನ್ ಇರುತ್ತೆ. 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. 3 ಡಾಟೆಡ್ ಲೈನ್ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಅಕೌಂಟ್ ಸೆಂಟರ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಪಾಸ್ವರ್ಡ್ ಆ್ಯಂಡ್ ಸೆಕ್ಯೂರಿಟಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಾದ್ಮೇಲೆ ಎರಡನೇ ಆಪ್ಷನ್ನು 2 ಫ್ಯಾಕ್ಟರ್ ಅಥೆಂಟಿಕೇಶನ್ ಅಂತ ಒಂದು ಆಪ್ಷನ್ ಇರುತ್ತೆ. ಇಲ್ಲಿ ಕಾಣಿಸ್ತಾ ಇದೆ, ಎಲ್ಲರ ಹತ್ರನೂ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ತೋರಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯಾವುದು ನಿಮ್ಮ ಅಕೌಂಟ್ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಿಮ್ಮ ಒಂದು ಪಾಸ್ವರ್ಡ್ನ ಇಲ್ಲಿ ಟೈಪ್ ಮಾಡಿ. ನಿಮ್ಮ ಒಂದು ಪಾಸ್ವರ್ಡ್ನ ಇಲ್ಲಿ ಆದಮೇಲೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಇಲ್ಲಿ ಅಥೆಂಟಿಕೇಶನ್ ಆ್ಯಪ್ ಅಥವಾ SMS R WhatsApp ಅಂತ ಇರುತ್ತೆ. ನೀವು SMS R WhatsApp ಮೇಲೆ ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಯಾಕಪ್ಪ ಅಂದರೆ ನಿಮ್ಮ ಒಂದು ವಾಟ್ಸಪ್ಗೆ OTP ಬರೋದು ಯಾರು ಹ್ಯಾಕ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದರೆ, ಜಾಸ್ತಿ ನೀವು ವಾಟ್ಸಪ್ಪಲ್ಲಿ ಇರ್ತೀರಲ್ವ, ಅದಕ್ಕೋಸ್ಕರ ವಾಟ್ಸಪ್ ಹೇಳಿದೆ. ಅದಾದಮೇಲೆ ಇಲ್ಲಿ ಒಂದು ಕೋಡ್ ಬರುತ್ತೆ. ಈಗ ವಾಟ್ಸಪ್ಗೆ ಒಂದು ಕೋಡ್ ಬಂತು, ಅದನ್ನ ತೆಗ್ದು ಟೈಪ್ ಮಾಡಾದ್ಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಾದ್ಮೇಲೆ ಚೇಂಜ್ your phone number, ಇಲ್ಲ ಬೇರೆ ಫೋನ್ ನಂಬರ್ ಆದರೂ ಕೊಡ್ಬೋದು. ಅದಾದಮೇಲೆ ಡನ್ ಮೇಲೆ ಕ್ಲಿಕ್ ಮಾಡಿ. ಡನ್ ಮೇಲೆ ಕ್ಲಿಕ್ ಮಾಡೋದು ನೋಡಿ, 2 factor authentication via SMS done ಅಂತ ಬರುತ್ತೆ. ಏನಪ್ಪ ಅಂದರೆ ನಿಮ್ಮ ಒಂದು ಅಥೆಂಟಿಕೇಶನು ಆನ್ ಆಗಿದೆ. ನೀವು ಯಾವ್ದಾರ ಫೋನಲ್ಲಿ ಕೂಡ ನಿಮ್ಮ ಒಂದು ಅಕೌಂಟ್ನ ತೆಗಿಬೇಕು ಅಂದರೆ ನಿಮ್ಮ ಒಂದು ವಾಟ್ಸಪ್ಪಲ್ಲಿ OTP ಬರುತ್ತೆ, ಇಲ್ಲ SMS ಅಲ್ಲಿ OTP ಬರುತ್ತೆ. ಅದನ್ನ ಹೊಡೆದ್ರೆ ಮಾತ್ರ ನಿಮ್ಮ ಒಂದು ಇನ್ಸ್ಟಾಗ್ರಾಮು ಬೇರೆ ಫೋನಲ್ಲಿ ಕೂಡ ಓಪನ್ ಆಗುತ್ತೆ, ಇಲ್ಲಾಂದರೆ ಓಪನ್ ಆಗಲ್ಲ ಅಂತಲೇ ಹೇಳ್ಬೋದು. ಮತ್ತು ನೀವು ಇದು ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ನನಗೆ ಬೇಡ, ನಾನು ಎಲ್ಲರ ಫೋನಲ್ಲೂ ಓಪನ್ ಮಾಡ್ಕೋತೀನಿ ಅಕೌಂಟ್ನ ಅಂದರೆ ಪುನಃ ಬ್ಯಾಕ್ ಹೋಗ್ಬಿಟ್ಟು ಇಲ್ಲಿ ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ಅಂತ ಎಸ್ ಇಲ್ಲಿ ಇನ್ಸ್ಟಾಗ್ರಾಮ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಹೆಂಗೆ ಬಂದರೆ ಹೆಂಗೆ ಬನ್ನಿ. ಅದಾದಮೇಲೆ ನೀವು ಇಲ್ಲಿ ಇರುತ್ತಲ್ವ ವಾಟ್ಸಪ್ಪು SMS R WhatsApp ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು SMS or WhatsApp off ಮಾಡಿಬಿಡಿ. ಟರ್ನ್ ಆಫ್ ಮಾಡಿಬಿಟ್ರೆ ನೀವು ಯಾರ ಫೋನ್ ಬೇಕಾದ್ರೂ ಅಕೌಂಟು ಓಪನ್ ಮಾಡ್ಕೋಬೋದು. ನೀವು ಫೋನ್ ಇಲ್ದಂತೆ ಯಾರ ಫೋನಲ್ಲಿ ಬೇಕಾದರೂ ಅಕೌಂಟ್ ಓಪನ್ ಮಾಡ್ಕೋಬೋದು. ಇದನ್ನೇನಾರು ಆನ್ ಮಾಡಿಕೊಂಡ್ರೆ ನಿಮ್ಮ ಒಂದು ಫೋನಲ್ಲಿ ಮತ್ತು ನಿಮ್ಮ ಫ್ರೆಂಡ್ಸ್ ಯಾರಿಗೋ ವಾಟ್ಸಪ್ಪಲ್ಲಿ ಪಾಸ್ವರ್ಡ್ ಎಲ್ಲ ಹೇಳ್ಬಿಟ್ಟಿರ್ತೀರ, ಅವ್ರು ಹ್ಯಾಕ್ ಮಾಡ್ಕೊಬಿಟ್ರೆ ನೋಡ್ಬಿಟ್ರೆ ಅಂತ ನಿಮ್ಗೆ ಭಯ ಇರ್ತದೆ. ಅದಕ್ಕೋಸ್ಕರ ಇದು ಆನ್ ಮಾಡಿಕೊಂಡ್ರೆ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಶನ್ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye bye.